ತೆಂಗಿನಕಾಯಿ ಬರ್ಫಿ ಮಾಡ್ತಾಯಿದ್ದೀನಿ ಕೃಷ್ಣ ಜನ್ಮಾಷ್ಟಮಿಗೆ. ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ, ತುರುಬಿಟ್ಟು ಮಿಕ್ಸಿಗೆ ಹಾಕಿ ರುಬ್ಕೊಂಡಿದ್ದೀನಿ. ನೀರು ಹಾಕ್ದಿರ ರುಬ್ಕೊಬೇಕು, ಸುಮ್ಮನೆ ಒಂದು ಎರಡು ರೌಂಡ್ ಹಾಕಬೇಕು ಅಷ್ಟೇ ಸಾಕು. ಸಣ್ಣದೊಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಹುರ್ಕೊಳ್ಳೋಣ, ಚೆನ್ನಾಗಿರುತ್ತೆ ಕಡಲೆ ಹಿಟ್ಟು ಹಾಕಿದ್ರೆ. ತುಪ್ಪ ಹಾಕಿ ಹುರ್ಕೊತಿದ್ದೀನಿ, ಒಂದು ಸ್ಪೂನ್ ತುಪ್ಪ ಹಾಕಿ. ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಕಡಲೆ ಹಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಒಂದು ಬಟ್ಲು ತೆಂಗಿನಕಾಯಿಗೆ ಒಂದು ಬಟ್ಲು ಸಕ್ಕರೆ ತೊಗೊಂಡಿದ್ದೀನಿ, ಅಷ್ಟೇ ಸೇಮ್ ಸಕ್ಕರೆ ತೊಗೊಂಡಿದ್ದೀನಿ. ಬಾದಾಮಿ ಒಂದು ಕಪ್ಪು ತೊಗೊಂಡಿದ್ದೀನಿ, ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ತರ್ತರಿಯಾಗಿದೆ. ಸ್ವಲ್ಪ ಕೆಂಪಿಗೆ ಹುರ್ಕೊಬೇಕು, ಹಸೆ ವಾಸನೆ ಎಲ್ಲ ಹೋಗೋವರೆಗೂ ಹುರ್ಕೊಬೇಕು. ನೋಡಿ ಇದಾಗಿದೆ, ಕಲರ್ ಚೇಂಜ್ ಆಗಿದೆ ನೋಡಿ, ತೆಗೆದುಬಿಡೋಣ. ನೋಡಿ ಸಕ್ಕರೆ ಕಾಯಿ ಎಷ್ಟು ತೊಗೊಂಡಿದ್ದೀನೋ ಅಷ್ಟೇ ಸಕ್ಕರೆ ತೊಗೊಂಡಿದ್ದೀನಿ. ಕಾಲು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಬದಲು ಹಾಲು ಹಾಕ್ಕೊಬೋದು, ನಾನು ಹಾಲು ಪೌಡ್ರ್ ಹಾಕ್ತಾಯಿದ್ದೀನಿ. ಆಮೇಲೆ ಕರಗಲಿದು ಸಣ್ಣ ಉರಿ ಇಟ್ಕೊಬೇಕು. ಹುರ್ಕೊಂಡಿರೋ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಬಾದಾಮ್ ಪೌಡ್ರ್ ಮಾಡ್ಕೊಂಡಿರೋದು, ಮಿಲ್ಕ್ ಪೌಡ್ರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಏಲಕ್ಕಿ ಪೌಡ್ರು, ಹಾಲು ಪೌಡ್ರ್ ಬೇಡ ಅಂದರೆ ಹಾಲು ಹಾಕ್ಕೊಳ್ಳಿ, ನೀರು ಬದಲು ಹಾಲು ಹಾಕ್ಕೊಳ್ಳಿ. ನೋಡಿ ಆಗಿದೆ. ಈಗ ತಟ್ಟೆಗೆ ಬಗ್ಸ್ಕೊಳ್ಳೋಣ. ತುಪ್ಪ ಸವರಿರೋ ತಟ್ಟೆಗೆ ಹಾಕ್ಕೊಳ್ಳೋಣ. ಅದ್ರ ಮೇಲೆ ಒಂದು ಕವರ್ ಹಾಕಿ ತಟ್ಟೋಣ. ಅವಾಗ ಒಂದೇ ಲೆವೆಲಲ್ಲಿರುತ್ತೆ. ಬಿಸಿ ಇರುತ್ತಲ್ಲ ಬರೀ ಕೈಯಲ್ಲಿ ಮಾಡಿದ್ರೆ. ಇದು ತಣ್ಣಗಾಗಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ ಮಾಡೋಣ. ಈಗ ತಣ್ಣಗಾಗಿದೆ, ಕಟ್ ಮಾಡೋಣ.